ನೀವು ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ಮಂಡ್ಯದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಮಂಡ್ಯ ವತಿಯಿಂದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರ ಪುಸ್ಕರದ ಮೂಲ ಅಜೆಂಡುಗಳು ಏನಂದರೆ ನಮಗೆ ಗ್ರಾಮ ಗ್ರಾಮಾಡಳಿತ ಅಧಿಕಾರಿಗಳು ತಳಮಟ್ಟವಾಗಿ ಕೆಲಸ ಮಾಡೋದರಿಂದ ನಮಗೆ ಮೂಲಭೂತ ಸೌಲಭ್ಯಗಳು ಸೌಲ್ಯಗಳು ಇಲ್ಲದಿರೋ ಬಗ್ಗೆ ಅದನ್ನು ಕೇಳ್ಕೊಂಡಿದ್ದೀವಿ ಎರಡನೇದು ನಮ್ಮ ಅಧಿಕಾರಿಗಳು ಗ್ರಾಮದಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡೋದರಿಂದ ಎಲ್ಲ ಕೆಲಸಗಳನ್ನು ಪೊಲೀಸ್ ಇಲಾಖೆಯಿಂದ ನಿರ್ವಹಿಸ ಎಲ್ಲ ಕೆಲಸ ಪ್ರತಿಯೊಂದು ಕೆಲಸಗಳನ್ನು ನಾವು ನಿವಾಸಿಸೋದ್ರಿಂದ ನಮ್ಮ ಉದ್ದಿನ ತಾಂತ್ರಿಕ ಹುದ್ದೆಗೆ ವೇತನ ನಿಗದಿಪಡಿಸಲಿ ಅಂತ ಹಾಗೂ ನಮ್ಮ ಸೇವೆ ವಿಷಯಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯಗಳನ್ನು ಕಲ್ಪಿಸಿಕೊಡೋ ಬಗ್ಗೆ ಸರ್ಕಾರ ಮಟ್ಟ ಗಮನಕ್ಕೆ ಇದ್ದೀವಿ ಹಾಗೂ ಸುಮಾರು ಈ ಹಿಂದೆ ನಾವು ಆಧಾರ್ ಸೀಡಿಂಗ್ ಅಂತ ಆಧಾರ್ ಆ್ಯಪಲ್ಲಿ ಈಗಾಗಲೇ ಆರ್ ಟಿ ಸಿಗಳಿಗೆ ಪಾನಿಗಳಿಗೆ ಆಧಾರ್ ಲಿಂಕ್ ಮಾಡಿದ್ದೀವಿ ಅದರಲ್ಲಿ ಮರಣ ಬಂದಂತಹ ಖಾತೆದಾರರು ಈಗಾಗಲೇ ನಾವು ಪೌತಿಕಾರು ಬಿಟ್ಟು ಅದನ್ನು ನೋಂದಣಿ ಮಾಡಿದ್ದೀವಿ ರಾಜ್ಯದಲ್ಲಿ ಐವತ್ತೊಂದು ಲಕ್ಷದ ಐವತ್ತೊಂದು ಲಕ್ಷ ಖಾತೆದಾರ ಇದ್ದಾರೆ ಅವ್ರನ್ನ ಪೌತಿ ಖಾತೆ ಮಾಡಬೇಕು ಅಂತ ಹೇಳಿದ್ದಾರೆ ಇದು ಈಗಾಗಲೇ ನಾವು ಸಾಮಾನ್ಯವಾಗಿ ಮಾಡುವಂಥ ಖಾತೆಗಳಿಗೆ ಈಗಾಗಲೇ ಎಫ್ ಆರ್ ಐ ಮತ್ತು ಪ್ರತಿಯೊಂದು ದೌರ್ಜನ್ಯಗಳು ನಡೀತಿರೋದರಿಂದ ಈ ಕಾನೂನಾತ್ಮಕವಾಗಿ ಕಾನೂನು ಕಾನೂನಾತ್ಮಕವಾಗಿ ಭೌತಿ ಖಾತೆನ ಸೆಟಲ್ಮೆಂಟ್ ಮಾಡಿದಂಥ ಒಂದು ವಿಷಯವನ್ನು ಸರ್ಕಾರ ತರ್ತಾ ಇದ್ದೇವೆ ಇನ್ನು ಹಲವಾರು ವಿಷಯಗಳು ನಮ್ಮ ಮೂಲಭೂತ ಸಂಬಂಧಪಟ್ಟಂಥ ಸಂಬಂಧಪಟ್ಟಂತೆ ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ನಾವು ಕಳಮಟ್ಟ ಕೆಲಸ ನಿರ್ವಹಿಸೋದ್ರಿಂದ ನಮಗೆ ಜೀವಹಾನಿ ಆದಾಗ ನಮಗೆ ನಮ್ಮ ಕುಟುಂಬಗಳಿಗೆ ಒಂದು ದೌರ್ಜನ್ಯ ಜೀವ ಏನು ಕಲೆ ಬೆದರಿಕೆ ಆದಾಗ ಒಂದು ಏನಾದರೂ ಒಂದು ತೊಂದರೆ ಆದಾಗ ನಮಗೆ ಸಹ ನಮ್ಮ ಅಧಿಕಾರಿಗಳಿಗೆ ನಮ್ಮ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಮಂಜೂರು ಮಾಡುವ ಬಗ್ಗೆ ಹಾಗೆ ಅಂತರ್ಜಲ್ ಜಿಲ್ಲಾ ವರ್ಗಾವಣೆ ಬಗ್ಗೆ ಶಿಕ್ಷಣ ಏ ಅಂತ ಈಗಾಗಲೇ ಪೊಲೀಸ್ ಇಲಾಖೆ ಅಂತ ಜಿಲ್ಲೆ ವರ್ಗಾವಣೆ ನಮ್ಮಲ್ಲಿ ಒಂದು ಪರ್ದಾಕಿದ್ದಾರೆ ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಿಕೊಡತಕ್ಕಂಥ ಈ ನಮ್ಮ ಜನರಲ್ ಅದು ಅದು ಒಂದು ಮನವಿ ಇದೆ ಹಾಗಾಗಿ ಪೊಲೀಸ್ ಇಲಾಖೆಗೆ ಎಲ್ಲ ಕೆಲಸಗಳು ನಿರ್ವಹಿಸಿದ್ರಿಂದ ಒಂದು ವರ್ಷದ ಒಂದು ವೇತನ ಕೊಡಬೇಕು ಅಂತ ಇದೆ ಅವರು ಒಂದು ವರ್ಷ ಒಂದು ವರ್ಷದಲ್ಲಿ ಒಂದು ವೇತನ ತಗೋತಾರೆ ಒಂದು ತಿಂಗಳು ಹೆಚ್ಚು ಹೆಚ್ಚುವರಿಯಾಗಿ ಹಾಗಾಗಿ ಎಲ್ಲ ಕೆಲಸಗಳನ್ನು ನಾವು ಸಲಿಕೆ ಕೆಲಸ ಮಾಡೋದ್ರಿಂದ ನಮಗೂ ವರ್ಷದಲ್ಲಿ ಒಂದು ಒಂದು ತಿಂಗಳು ವೇತನ ಹೆಚ್ಚುವರಿಯಾಗಿ ಮಾಡಬೇಕು ಅಂತ ಒಂದು ಅಜೆಂಡ ಇಟ್ಕೊಂಡು ಈ ಅಜೆಂಡ್ ಸರ್ಕಾರ ಸಲ್ಲಿಸ್ತಾ ಇದೆ ಅಷ್ಟೇ ಆಯ್ತಾ ಕಾಲ ಅಂದ್ಬಿಟ್ಟು ನಮ್ಮದು ಅಡಿಯಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಜ್ಯೇಷ್ಠತೆಯನ್ನು ರಾಜ್ಯ ಮಟ್ಟದಲ್ಲಿ ಪರಿಗಣಿಸಬೇಕು ಅಂತ ಕೇಳ್ಕೊಂಡಿದ್ದೀವಿ ಹಾಗೆ ಮಳೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪ್ರಾಥಮಿಕವಾಗಿ ನಾವು ವರದಿ ವರದಿ ನೀಡ್ತೀವಿ ಅದು ನಮ್ಮ ಜವಾಬ್ದಾರಿ ಆಗಿರ್ತದೆ ಹಿಂದೆ ಈ ಹಿಂದೆ ಏನಿತ್ತು ಐವತ್ತು ವರ್ಷಗಳ ಕಾಲದ ಹಿಂದೆ ಏನಿತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಕೆಲಸ ಅದೇ ರೀತಿ ಈ ಈ ದಿನವೂ ಸಹ ನಮ್ಮ ಕೆಲಸಗಳು ಅದೇ ರೀತಿ ಇದೆ ಅದನ್ನು ಉತ್ತಮ ಗುಣಮಟ್ಟದಲ್ಲಿ ನಮಗೆ ಸೌಕ ಸೌಕ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು ನಾವು ಕೇಳ್ಕೊಂಡಿದ್ದೀವಿ ಹಾಗಾಗಿ ನಾವು ವಂಶ ವೃಕ್ಷ ನೀಡಿದಾಗ ಆನ್ಲೈನಲ್ಲಿ ವಂಶ ವೃಕ್ಷ ಏನೀಗ ಪಬ್ ಪಬ್ಲಿಕ್ ಏನು ಕೊಟ್ಟಿರ್ತೇನೆ ಅವ್ರು ಕೊಟ್ಟಂಥ ಒಂದು ಪ್ರಮಾಣ ಪತ್ರ ಮೇಲೆ ನಾವು ಗ್ರಾಮದಲ್ಲಿ ಮಾಚರ್ ಮಾಡಿ ನಾವು ಅವರ ಆಧಾರದ ಮೇಲೆ ನಾವು ಹೊಂಸ ವೃಕ್ಷ ನೀಡಿರ್ತೀವಿ ಆದರೆ ಇದನ್ನು ಇಟ್ಟು ನಮ್ಮ ಮೇಲೆ ಎಫ್ ಐ ಐ ಮಾಡೋದು ದೌರ್ಜನ್ಯ ಮಾಡೋದು ಇದೆಲ್ಲ ಕೇಸ್ಗಳು ನಡೀತಿದೆ ಇದನ್ನು ನಾವು ತಡೆಗಟ್ಟಬೇಕು ಇದನ್ನು ತಡಿಬೇಕು ಅನ್ನೋದೊಂದು ನಮ್ಮ ಅಜೆಂಡವಾಗಿರ್ತದೆ ಮತ್ತೆ ಬೆಳೆಯಾನಿ ಬೆಳೆ ಹಾನಿ ಮತ್ತು ಕೆಲಸವನ್ನು ನಾವು ಹೆಚ್ಚುವರಿ ಮಾಡ್ತಾ ಇರ್ತೀವಿ ಅಂದರೆ ಹಾನಿ ಆದಾಗ ನಾವು ಹೋಗಿರ್ತೀವಿ ಸಂಬಂಧಪಟ್ಟಂತೆ ರಿಪೋಲ್ಗಳಾಗ್ತಾ ಇರ್ತೀವಿ ಈ ಸಂಬಂಧಪಟ್ಟಂತೆ ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆಗೆ ಅವರು ಸುಧಾ ಈ ಇಲಾಖೆ ಸಂಬಂಧಪಟ್ಟಂತೆ ಕೆಲಸಗಳನ್ನ ಮಾಡಲಿ ಅನ್ನೋದು ನಮ್ಮದು ನಮ್ಮ ಮುಷ್ಕರವಾದ ಒಂದು ಅದರಿಂದ ಮತ್ತೆ ನಮಗೆ ಈಗಾಗಲೇ ಖಾತೆಗಳು ಮಾಡಿದ್ರೆ ಮೂವತ್ತು ದಿನ ಇತ್ತು ಹಿಂದೆ ಈಗ ಏನು ಮಾಡಿದ್ದಾರೆ ಅಂದರೆ ಏಳು ದಿನ ಕೆಲಸಿದ್ದಾರೆ ಅದನ್ನು ಮುಟೇಶನ್ ಆದರೆ ಏನಿದೆ ಖಾತೆ ಬದಲಾವಣೆ ಯಾವ ದಿನ ಅದನ್ನು ವಿಸ್ತರಣೆ ಮಾಡಿಕೊಡ್ಲಿ ಅಂತ ಕೇಳ್ಕೊಂಡಿದ್ದೀವಿ ಇನ್ನೂ ಹಲವಾರು ಮೂಲಭೂತ ಸೌಕರ್ಯ ಒಳಗೊಂಡಂತೆ ನಾವು ಸರ್ಕಾರಕ್ಕೆ ಮನವಿ ಮಾಡುವ ಮೂಲಕ ಈ ಮುಷ್ಕರನ್ನು ಕೈಗೊಂಡಿದ್ದೀವಿ ತಾಲೂಕು ಮಂಡ್ಯ ತಾಲೂಕು ಗ್ರಾಮಾಡಳಿತಾಧಿಕಾರಿಗಳ ಸಂಘ ಅಧ್ಯಕ್ಷ ಕುಮಾರ